ಏನ್ ನವೀನ ಈಗ ಬಂದ? ಬಾ ಊಟ ಮಾಡು ಬಾ.
ಏ ಬೇಡಕನ್ ಪರತಿ, ಅಲ್ಲೇ ಊಟ ಮಾಡ್ಕೊ ಬಂದಲ್ಲ, ಏನು ಬೇಡಕತೆ.
ಟೀ ಮಾಡ್ಗನ? ಟೀ ಕುಡ್ತೀಯಾ?
ಏ ಬೇಡಕತೆ. ಏನು ಸುಮಾ, ಊಟ ಮಾಡ್ದಾ?
ಹುಂಕನ್ ಮಾವ ಆಯ್ತು.
ತಕೋ ಪರತಿ, ತಿಂಗಳು ಸಂಬಳ ಆಯಿತು.
ಓ ಏನ್ ನವೀನ, ಈ ಸಲ ಬೇಗ ಕೊಟ್ಬಿಟ್ಟವ್ರೆ ಸಂಬಳ ಬಾ, ಇನ್ನೂ ತಿಂಗಳು ಮುಗ್ದೇ ಇಲ್ಲ, ಹಾಲೆ ಕೊಟ್ಬಿಟ್ಟವ್ರಲ್ಲ.
ಏ ಅದೇ ಓನರ್ ಅವರೆಲ್ಲ ಅವ್ರು ಬರೋದೊಂದು ವಾರ ಆದದಂತೆ, ಅದಕ್ಕೆ ಈಗ ಎಲ್ಲರಿಗೂ ಸಂಬಳನ ಎಲ್ಲರಿಗೂ ಕೊಟ್ಬಿಟ್ರು ಕತೆ. ಏ ಸುಮ್ಮನ್ಗೂ ಏನಾರು ಬೇಕಾರೆ, ತಿಂಡಿ ಗಿಂಡಿ ಏನಾರು ಬೇಕಾರೆ ತಗೊಳ್ಳು ಹಂಗೆ.
ಅಯ್ಯೋ ಇಲ್ಲ ಕತ್ ಕೊಡು ನವೀನ. ಸುಮ್ಮನ್ಗೆ ಆಚೆ ತಿಂದಿಯಲ್ಲ ಅಷ್ಟಕ್ಕೆ ಅಷ್ಟೇ ಅಂತ ಅಷ್ಟು ಇಷ್ಟ ಆಯ್ಕಿಲ್ವಂತೆ. ಅವತ್ತೆ ಬಿರಿಯಾನಿ ಗಿರಿಯಾನಿ ಎಲ್ಲ ತಿಂದ್ಬಿಟ್ಟು ಹೊಟ್ಟೆ ನೋವು ಅಂತಿದ್ದು, ಏನು ಬ್ಯಾಡವಂತೆ ತಕೋ. ಸುಮ್ಮನೆ ಏನು ಮಾಡಕ್ಕೆ ದುಡ್ಡೆಲ್ಲ ಅನ್ಯಾಯ, ಏನಾದ್ರು ಬೇಕಾರೆ ಇಲ್ಲೇ ಮಾಡ್ಕೊಂಡ್ರೆ ಆಯ್ತು ಮನೇಲೆಯ. ಅವಳಿಗೂ ಎಲ್ಲ ಅಡುಗೆನ ಮಾಡಕ್ ಬರ್ತದಲ್ಲ. ಸುಮ್ಮನೆ ಆಚೆ ತಿನ್ನೋದು ಬದಲು ಮನೆ ಸಾಮಾನು ತರಿಸ್ಬಿಡ್ತೀನಿ, ಮನೇಲಿ ಏನಾರು ಮಾಡ್ಕೊಂಡು ತಿಂತಾಳಂತೆ. ಇಲ್ಲ ಅತ್ತೆಗಿತ್ತೆ ಅವರೆಲ್ಲ ಅತ್ತೆಯವ್ರ ಕೈಲಿ ಏನಾರು ಮಾಡ್ಸ್ಕೊಂಡು ತಿಂತಾಳೆ.
ಕೇಳು ಸುಮಾ, ಏನಾರು ತಿಂದಿಯಾ?
ಏ ಸುಮ, ಏನು ಬೇಡ ತಾನೆ? ನಿನ್ಗೆ ಏನು ಬೇಡ ತಾನೆ ತಿನ್ನಕುಣಕ್ಕೆ? ಅದಕ್ಕೆ ನವೀನ ಬೇಕಂತ ಕೇಳ್ತಾವನೆ, ನಾಚ್ಕೋಬೇಡ, ಬೇಕಾರೆ ಏನಾರು ಕೇಳು. ಅದೇ ನಾನು ಕಡೆ ಏನಾರು ಮನೇಲಿ ಮಾಡ್ಕೊ ತಿಂತಿದಿ ಅಂತವ, ತಿಂದಿ ಏನಾರು ಬೇಕಾ? ಅದೇ ಏನುವೇ ನೋಡ್ದ ನವೀನ ಬೇಡ ಅಂತವಳೆ. ಸರಿ ಕತೆ, ಇನ್ನೇನು ಕೈ ಕಾಲು ಮುಖ ತೊಳ್ಕೋಗು.
ಮಗ ಏನು ಮಾಡ್ತಿದ್ದಾನು?
ಏ ಮಗ ಮನ್ಗವನಂತೆ, ಕೈ ಕಾಲು ತೊಳ್ಕೋಗು.
ಸರಿ ತಾಳು, ಕೈ ಕಾಲು ತೊಳ್ಕೊಬತ್ತೀನಿ. ಟೀ ಯಾರು ಮಡ್ಗೋಸಿ ಬತ್ತೀನಿ.
ಏ ಈಗ ತಾನೇ ಬೇಡ ಅಂದಲ್ಲ.
ಏ ಒಂದು ಚೂರು ಮಡ್ಗು, ಬೆಲ್ದಿದ್ರೆ ಬೆಲ್ಲದ ಕಪ್ಪಿದ್ರೆ ಬೆಲ್ಲದ ಕಪ್ಪಿನೇ ಮಡ್ಗು, ಇಲ್ಲ ಬೆಲ್ಲ ಟೀ ಏನಾರು ಮಡ್ಗು, ಸಕ್ಕರೆ ಬೇಡ.
ಸರಿ ತಾಳು ಮಡಗ್ತೀನೋ, ಕಾಲು ಕೈ ತೊಳ್ಕೊಬೇಕು. ಇಲ್ಲ ಬಿಸಿನೀರವೆ ಹಂಗೆ ಮೈಗೆ ತೊಳ್ಕೊ ಬರಂಗಿದ್ರೆ ತೊಳ್ಕೊಬ.
ಬಿಸಿನೀರಿದಾವ ಹಂಗೆ ತಾನೇ ಮೈನೇ ತೊಳ್ಕೊಬತ್ತೀನಿ ತಾಳು.
ಓ ನವೀನ, ಸಂಬಳ ಕೊಟ್ರೆ ಮತ್ತೆ ಇನ್ನೊಂದು ವಾರ ಬೇಕು ಸಂಬಳ ಕೊಡೋದು ಅಂತಂದೆ. ಓ ನೀನು ಬಾರಿ ಕಲ್ತಿದ್ಯಾ ಯಾಕಂತ ತಕೋ.
ಏ ಇಲ್ಲ ಕಣವ, ಒಂದು ವಾರಕ್ಕೆ ಕೊಡ್ತಿದ್ದು. ಅದೇ ಓನರು ಎಲ್ಲ ಊರಿಗೆ ಹೋದಾರಂತೆ, ಬರೋದು ಒಂದು ವಾರ ಆದದಂತೆ, ಏನೋ ಒಂದು ವಾರ ಆದದೋ ಇಲ್ಲ ಹೆಚ್ಚಾಗದ ಕಡೆಯ. ಅದಕ್ಕೆ ಎಲ್ಲರಿಗೂ ಹೋದ ತಿಂಗಳು ಸಂಬಳ ಎಲ್ಲರಿಗೂ ಕೊಟ್ಬಿಡ್ತೀನಿ ತಿಂಗ್ಳುದ, ಮುಂದಿನ ತಿಂಗ್ಳುದ ಆಮೇಲೆ ನೋಡ್ಕೊಳ್ಳೋದ ಅಂದ್ಬಿಟ್ಟು ಅವರು ಎಲ್ಲರಿಗೂ ಕೊಟ್ಬಿಟ್ರು ಸಂಬಳ ಕತೆ. ನಾನು ಹಂಗೆ ಅನ್ಕೊಂಡಿದ್ದು, ಪಾರ್ವತಿನೂ ಹಂಗೆ ಕೇಳಿದ್ಲು, ಇಷ್ಟು ಜಲ್ದಿ ಕೊಟ್ಬಿಟ್ಟಿದಾರ ಈ ತಿಂಗಳು ಸಂಬಳ ಅಂತವ, ಕೊಟ್ಬಿಟ್ರು ಕಣವ.
ಸರಿ ಕತೆ, ಕಾಸು ಕೊಡು. ಅದೇ ಬಡ್ಡಿ ಕಟ್ಬೇಕಲ್ಲ, ಒಂದ್ಸಲಿ ಸಾಲ ಇಸ್ಕೊಂಡಿರ್ತಿಲ್ವಾ ಆಸ್ಪತ್ರೆಗೆ ಹೋದಾಗ, ಅವ್ರು ಬಡ್ಡಿ ಕೇಳ್ತಾವ್ರೆ ಕತೆ.
ಏ ಅಲ್ಲ ಕಣವ, ಬಡ್ಡಿ ಇಲ್ಲ ಅಂತ ತಾನೇ ಇಸ್ಕೊಂಡಿದ್ದು. ಏ ನಾನುವೇ ಬಡ್ಡಿ ಕಟ್ಬೇಕು ಕತೆ, ಇನ್ನುವೇ ಸಾಲ ಇತ್ತಲ್ಲ ಅದಕ್ಕೆಲ್ಲ ಬಡ್ಡಿ ಕಟ್ಟೋದೇ. ಏ ಆಮೇಲೆ ಕೊಟ್ಟನು ಮುಂದಿನ ತಿಂಗಳು ಸುಮ್ಮನಿರು.
ಅಲ್ಲ ಕಲ, ಕೈ ತುಂಬಾ ಕಾಸು ಮಡಿಕೊಂಡು ನೀನು ಬಡ್ಡಿ ಕಟ್ಬೇಕು ಅಂದ್ರೆ ಕೊಡ್ತಾ ಇಲ್ವಲ್ಲ ನೋಡಿ, ಎಂತವ್ನಿರ್ಬೇಕು. ಅಲ್ಲ ಕಲ, ಏನ್ ಮಾಡಿಯೇ ಇರೋ ಸಂಬಳನೆಲ್ಲವ? ಕೊಡಿಲಿ, ಬಡ್ಡಿ ಕಟ್ಬೇಕು. ಆಮೇಲೆ ಸುಮಾ ಬಂದವಳೆ, ಏನಾರು ತಿನ್ನಕ್ ಉಣ್ಣಕ್ ಮಾಡ್ಕೊಡೋದು ಬೇಡವಾ? ಬಾಡು ಮೀನ್ ಬೇಡವಾ? ಬಾಡೋಕ್ ಬಿನ್ ಥರ ಕಾಸಲ್ಲಿದ್ದದಂತವು. ನಂದಿನಿ ನೋಡಿಕೊ ಬಂದು ಸುಮಾರು ದಿವಸ ಆಯ್ತು, ಅವಳು ನೋಡಕ್ ಹೋಗ್ಬೇಕು. ಅವಳಿಗೆ 1 ರೂಪಾಯಿ ಕಾಸು ಕೊಟ್ಟಿಲ್ಲ, ಏನೂ ಇಲ್ಲ. ಏನ್ ಮಾಡೋದು ಎಲ್ಲಕ್ಕೂ ಎಲ್ಲಕ್ಕೆ ನೋಡಿದ್ರು ಕಾಸಿಲ್ಲ ಕಾಸಿಲ್ಲ ಅಂತಿದ್ದಿ ಸಂಜೆ ಗಂಟವ. ಓ ಎಡ್ತಿ ತಕೊ ಕೊಡೋಳು, ಗಂಟು ಮಾಡ್ಕೊಳ್ಳಿ, ಗಂಟು ಮಾಡ್ಕೊಂಡು ಕುತ್ಕೊಳ್ಳಿ, ನಾನು ಹಂಗೆ ಇರ್ತೀನಿ. ಏನು ಗೊತ್ತಾಯ್ಕಿಲ್ವಲ್ಲ ನಿನಗೆ? ಅವ್ನಿಗೇನಾರು ಮಾಡಬೇಕು ಮುಟ್ಬೇಕು ಅಂತವ. ಕೊಡಿಲಿ, ಯಾವಾರ ಬಾರಿಯವೇ ಮಾಡ್ತೀನಂತೆ, ಈಸ್ಕೊಡಿಲಿ ಕಾಸ. ಅಯ್ಯೋ ಅತ್ತೆ, ಅದೇ ಸಾಲ ಇಸ್ಕೊಂಡಿರ್ತಿಲ್ವಾ ನೀವೇ ಇದ್ರಲ್ಲ, ಇದು ಹಳೆ ಮನೆ ಸುಟ್ಟೋಗಕ್ಕಿಂತ ಮುಂಚೆಗ್ಲೇ, ಅವಕ್ಕೆ ಬಡ್ಡಿ ಕಟ್ಟಬೇಕು, ಮನೆ ಸಾಮಾನು ತರಬೇಕು, ಇನ್ನೂ ಹೊಸಿ ಕೆಲಸ ಎಲ್ಲ ಇದ್ದದ. ಆಮೇಲೆ ನವೀನ ಬೇರೆ ಏನೇನೋ ಇನ್ನೂ ಏನೇನೋ ಮಾಡಬೇಕು. ಅವ್ನು ಕೂಡ್ರುವೆ ಯಾಕೋ ಲಟ್ಕ ಲಟ್ಕ ಅಂತ ಕೂತದೆ, ಅದು ಬೇರೆ ಸರ್ವಿಸ್ ಮಾಡಿಸ್ಬೇಕು. ಇನ್ನೂ ಹೊಸಿ ಇದ್ದಾವತ್ತೆ. ಬಂದ ತಕ್ಷಣ ಅಂದ್ಬಿಟ್ಟು ಇರೋ ಕಾಸನ್ನೆಲ್ಲ ಖರ್ಚು ಮಾಡ್ಕೊಂಡ್ರೆ ಮುಂದಿನ ತಿಂಗಳು ಗಂಟೆ ಏನು ಮಾಡೋದು? ಬಂದು ದುಡ್ಡ ಒಂದೇ ಸಲ ಖರ್ಚು ಮಾಡಿಸ್ಕೊಬಿಡೋದು. ಆಮೇಲೆ ಕಾಸಿಲ್ಲ ಇಲ್ಲ ಅದು ಇಲ್ಲ ಸಾಮಾನಿಗೆ ಅದು ಇದಿಲ್ಲ ಅಂದ್ರೂ ಒಬ್ರು ತಿರುಗಿ ನೋಡೋಕಿಲ್ಲ, ಒಂದು ಪೈಸನೂ ಕೊಡೋಕಿಲ್ಲ. ಇದ್ದಾಗ ಎಲ್ಲನೂ ಇಸ್ಕ ಖರ್ಚು ಮಾಡ್ಕೊಬಿಡೋದು. ಹಂಗಾದ್ರೆ ಆದದ ಅಲ್ಲ ಕಣತೆ, ಇದ್ಯಾಕೆ ಹಿಂಗೆ ಆಡ್ತಿದ್ದೀರಿ? ಬುಡಿ, ಮನೆ ಸಾಮಾನ ಬರ್ಕೊಡ್ತೀನಂತ ಇವರೇ ತಗೊಬತ್ತಾರೆ. ಬಾಡು ಮೀನ ಶನಿವಾರ ಭಾನುವಾರ ಆದ್ರೆ ಇವರೇ ತತ್ತಾರೆ. ಸುಮ್ಮನೆ ಕೈಗೆ ಬೇರೆ ಏನು ಮಾಡಕ್ಕೆ ಕಾಸು ಅಲ್ವಾ ನವೀನ? ನವೀನ ನೀನೇ ಹೇಳು, ಸಾಮಾನು ನೀನೇ ತಂದ್ಕೊಡ್ತಿದ್ದಿ, ಬಾಡಿ ಮೀನು ನೀನೇ ತತ್ತಿದ್ದಿ, ಏನಾದ್ರು ತನ್ಬೇಕು ಉಣ್ಬೇಕು ಅಂದ್ರೆ ನೀನೇ ತತ್ತಿದ್ದಿ. ಸುಮ್ಮನೆ ಕೈಗೆ ಬೇರೆ ಏನು ಮಾಡಕ್ಕೆ ಕಾಸು? ಹೋಗ್ಲಿದ್ದದ ಕಾಸು ಹೆಚ್ಚಾಗಿ ಬಡಿಕೊಳ್ಳಿ ಅಂತ ಕೊಡಕ್ಕೆ. ಎಣ್ಣೆಗೆ ತಂದ್ರೆ ಉಪ್ಕಿಲ್ಲ, ಉಪ್ಪು ತಂದ್ರೆ ಎಣ್ಗಿಲ್ಲ ಅನ್ನಂಗೆ ಹಾಕುತ್ತದೆ ಪರಿಸ್ಥಿತಿ. ಅಲ್ಲಿ ಇಲ್ಲಿ ಚಲಾಪಿಲಿ ಮಾಡ್ಬಿಟ್ರೆ ಏನು ಮಾಡೋದು? ಇನ್ನು 2 ದಿವಸ ಲೇಟ್ ಆದರೆ ಬಡ್ಡಿಯವ್ರು ಬಂದು ಮನೆ ತಗೊಂಡು ನಿಂತ್ಕೋತಾರೆ. ಮೊದಲಾದ್ರೆ ಫೋನ್ ಗಿನ್ ಮಾಡಿ ಕೇಳೋರು, ಇಲ್ಲಿ ಅವರೆಲ್ಲ ಕೊಡ್ತಾರೆ ಅಂದ್ಬಿಟ್ಟು ಈಗ ಮನೆ ಖಾಲಿ ಮಾಡ್ಕೊ ಬಂದ್ಬಿಟ್ಟಿವಲ್ಲ, ಆಮೇಲೆ ಕೊಡ್ದಂಗೆ ಆಗಿಬಿಟ್ಟಾರು ಅಂದ್ಬಿಟ್ಟು ಹಟ್ಟಿಗೆ ಬಂದು ನಿಂತ್ಕೋತಾರೆ. ಸುಮ್ಮನೆ ಇರೋ ದುಡ್ಡನ್ನೆಲ್ಲ ಚಲಾಪಿಲಿ ಮಾಡ್ಕೊಳಕ್ ಆಯ್ಕಿಲ್ಲ. ಸಾಲದವರೆಲ್ಲ ಆಮೇಲೆ ತಲೆ ಮೇಲೆ ಹೊತ್ಕೊ ಕುತ್ಕೊಂಡು ತುಳಿಲ್ಲ. ಏನೋ ಸಾಲ ಏನೋ ಮುಗ್ದೋಯ್ತು ಅನ್ನೋ ಪರಿಸ್ಥಿತಿಲಿ ಎಲ್ಲ ಏನೇನೋ ಬಂದು ಅದಿಕೊಂಡು ಮನೆಗೆ. ಈಗ ಇರೋ ದುಡ್ಡನ್ನೆಲ್ಲ ಅನ್ಯಾಯ ಮಾಡ್ಕೊಳಕ್ಕಾಗದ? ಅವ್ನು ಕಷ್ಟಪಟ್ಟು ದುಡ್ದುಬಿಟ್ಟು ಬರೀ ತಿನ್ನಕ್ಕೆ ಉಣ್ಣಕ್ಕೆ ಖರ್ಚು ಮಾಡ್ಬಿಟ್ರೆ ಏನು ಬೇರೆದಕ್ಕೆ ಬೇಡವಾ? ಇದೊಳಗೆ ಚೆನ್ನಾಗದೆ ಕಣತೆ. ಅಲ್ಲ ನಿಮ್ಗೇನು ಮಾಡೋಕ್ಕೆ ಬಿಡು, ನವೀನನೇ ಎಲ್ಲ ಸಾಮಾನು ತತ್ತಾನೆ, ಬಾಡು ಮೀನೆಲ್ಲ ತತ್ತಾನೆ, ಏನಾರು ಬೇಕಾರೆ ಹೇಳಿವ್ರಂತೆ. ಸುಮ್ಮನೆ ಕೈಗೊಂದ್ಸಲಿ ಅತ್ತಾಗಿತ್ತಾಗಿ ಸುಮ್ಮನೆ ದುಡ್ಡು ದಂಡ ಆಯ್ತದೆ. ಅಲ್ಲ ಇವಳಿಗೆ ಎಷ್ಟು ದುರಂಕಾರ ನೋಡು. ನಮ್ಮ ಅತ್ತೆ ಕೊಟ್ಟೆ ಹೆಂಗೆ ಮಾತಾಡ್ತಾ ಕೂತವಳೆ, ಭಾರಿ ದುರಂಕಾರಕ್ಕಂತ ತಕ ಇವಳಿಗೆ. ಅಲ್ಲ ನಮ್ಮ ಮಾವ ನಮ್ಗೆ ಏನಾದ್ರು ತಿನ್ನಕ್ ಬೇಕಂದ್ರೆ ಏನು ಬೇಡ ಅಂತಂತಾಳೆ. ನಮ್ಮ ಮಾವ ಐತಲ್ಲ ಅದಕ್ಕೆ ಸುಮ್ಮನೆ ಆಗಿವ್ನಿ, ಇಲ್ಲ ನನ್ನ ಮೇಲುವೆ ನಮ್ಮ ಮಾವ ಅನುಮಾನ ಪಟ್ಬಿಡ್ತಾನೆ ಅಂದ್ಬಿಟ್ಟು. ಓಹೋ ಚಂದಾಗಿ ಮಾತಾಡ್ತಾಳೆ ಚಂದಾಗಿ, ದರ್ಬೇಸಿ ಮುಂಡೆ ತಂದು. ಅಲ್ಲ ಎಂತ ಮಾತಾಡೋಳು ಇವಳು, ಎತ್ತಿಗೆ ಬೆಂಕಿ ಹಾಕ ಏನು ಗೊತ್ತಾಯ್ಕಿಲ್ವೇನೋ ಕಣೆ. ಅಲ್ಲ ನಮ್ಮ ಅತ್ತೆ ಎತ್ತಿರಸ್ತಾನೆ ನಮ್ಮ ಮಾವನ್ನ ಇವಳು ಬಂದು ಕಟ್ಕೊಂಡಿರೋದು. ನಮ್ಮ ಅತ್ತೆಗೆ ಇಲ್ದಂಗೆ ಮಾಡ್ತಾಳಲ್ಲ ಇವಳು. ನಮ್ಮ ಮಾವ ಇಲ್ದೆ ಹೋಗ್ಬೇಕಾಯ್ತು ಇವಳಿಗೆ. ಸರಿಯಾಗಿ ಮುಕ್ಕಾಳಿ ಹಿಡ್ಸಿರೋನು, ಸರಿಯಾಗಿ ಕಾಲು ಹಿಡ್ಸಿರೋನು ಇವಳಿಗೆ ದರ್ದ್ರ ಮುಂಡೆಗೆ ಹಿಂಗೆ ಮಾತಾಡೋಳು ಏನೋ. ಆಮೇಲೆ ಮಾವ ಬೇರೆ ಅವಳ ಮಾತನ್ನ ಕೇಳ್ತಾ ಕೂತ್ಕೊತಾನೆ, ಅದಕ್ಕೆ ಸುಮ್ಮನೆ ಆಗಿವ್ನಿ. ಆಮೇಲೆ ಮಾವ ಕಳಿಸುವಂತ ತಕ್ಷಣ ಕಳಿಸ್ಬಿಡ್ತಾರೆ ಅಂದ್ಬಿಟ್ಟು ಏನೋ ನಮ್ಮ ಮಾವನ್ನ ನನ್ನ ಕಡೆ ವಶ ಮಾಡ್ಕೊಳ್ಳೋಗಂಟ ಸುಮ್ಮನೆ ಆಗಿವ್ನಿ. ಆಮೇಲೆ ಇವಳನ್ನೇ ಮನೆಯಿಂದ ಆಚೆಗಾಕ್ತೀನಿ. ಅಲ್ಲ ನಮ್ಮ ಅತ್ತೆ ನೋಡಿ ಹೆಂಗಂದಳು, ನಾನಾಗಿರ ನಮ್ಮ ಅತ್ತೆ ಯಾರು ರಾಣಿ ಹೆಂಗೆ ನೋಡ್ಕೊಳ್ಳಿ, ರಾಣಿ ಹೆಂಗೆ. ಅವ್ವ ಭಗವಂತನೇ ಹೆಂಗೆ ಮಾಡ್ತಾ ಕೂತಾಳೆ ಇವಳನ್ನ. ಹಿಂಗೆ ಬಿಟ್ಕೊಂಡು ಹೋದ್ರೆ ಆಯ್ಕಿಲ್ಲ, ಇವಳ್ಗೊಂದು ಗತಿ ಕಾಣಿಸ್ಲೇಬೇಕು ನಾನು. ಹ್ಞೂ ಇವಳ್ಗೊಂದು ಗತಿ ಕಾಣಿಸ್ಲೇಬೇಕು, ಹಿಂಗೆ ಬಿಟ್ಕೊಂಡು ಹೋದ್ರೆ ಆದದ ಆಯ್ಕಿಲ್ಲ ಕತೆ.
ಸರಿ ಕಣವ, ನೀರು ಇಕ್ಕ ಬರ್ತೀನಿ, ಸುಮ್ಮನಿರು.
ಲೇ ಅಲ್ಲ ಕಲ, ಏನ್ಲ ನಿನ್ ಕತೆ? ಸಾಲ ಎಲ್ಲ ತಲೆ ಮೇಲೆ ಕದಿಕ ಕುತ್ಕೊಳ್ಳಲ್ಲ ನಾನು? ಏನ್ ಜ್ಞಾನ ಬೇಡವಾ ನಿನ್ಗೆ? ಒಂಚೂರಾರು ಜ್ಞಾನ ಬೇಕು ಗಂಡಸ್ಗೆ. ಏನ್ ಕತೆ ನಿಂದು?
ಏ ಅದೇ ಕವ ಈಗ ಆಡ್ತಿದ್ದಿ ನೀನು? ಏನು ತಲ್ಗಿಲೆ ಕೆಟ್ಟೋಗಿತ್ತದ ನಿಂದೊಳೆ? ಚೆನ್ನಾಗದಲ್ಲ ಕತೆ. ಅಲ್ಲ ಯಾತಕ್ಕೆ ಹಿಂಗೆ ಆಡ್ತಿದ್ದಿ ಅಂತ ನಂಗೆ ಒಂದು ಅರ್ಥ ಆಯ್ತಿಲ್ಲ. ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನು? ಅಲ್ಲ ಹೇಳ್ತಾವಳೆ ಪಾರತಿ ಬಡ್ಡಿ ದುಡ್ಡೆಲ್ಲ ಕಟ್ಟಬೇಕು ಅಂತವ. ಅಲ್ಲ ಇರೋದೆಲ್ಲ 15,000, ಅದ್ರಲ್ಲಿ ಏನು ಮಾಡೋಕ್ಕಾಗದು? ಬಡ್ಡಿನೇ 5,000 ಕಟ್ಟಬೇಕಲ್ಲ. ಮುಂದಿನ ತಿಂಗಳು ಗಂಟ ಮನೆಗೆ 5,000 ಬೇಡವಾ?
ಏನು ನಾ ಕೆಲ್ಸಕ್ಕೆ ಹೋಗಂಟ ಅಲ್ಲಿ ಗಂಟ ಪೆಟ್ರೋಲ್ ಕಾಸು ಬೇಡವಾ? ನಾನು ಗಾಡಿ ಬೇರೆ ಕೆಟ್ಟೋಗದೆ, ಇನ್ನು ಮಧ್ಯೆ ಖರ್ಚು ಏನು ಬೇಡವಾ? ಬೇಕು ಅಂದ್ರೆ ಇನ್ನೂ 5,000 10,000 ಎಕ್ಸ್ಟ್ರಾನೇ ಬೇಕು. ಏನು ಗೊತ್ತಾಯ್ತಿಲ್ವಾ? ಏ ಸುಮ್ಮನಿರು. ಏ ಸುಮ್ಮನೆ ತಿಂಗಳು ಪೂರ್ತಿ ದುಡ್ಕೊ ಬಂದ್ರು 3 ದಿವ್ಸಕ್ಕೆ ಸಾಕಾಯ್ತಿಲ್ಲ, 30 ದಿವಸಕ್ಕೆ ಎದ್ರು 3 ದಿನಕ್ಕೆ ಇಟ್ಕೊಕಿಲ್ಲ ಅಂತಿದ್ರಲ್ಲಿ ಸುಮ್ಮನಿರವ. ನಿಂಗೆ ಏನಾದ್ರು ಬೇಕಾದ್ರೆ ಹೇಳು, ನಾನು ತಗೊಬಂದು ಕೊಡ್ತೀನಿ. ಕಾಸು ಗೀಸ್ ಕೇಳಕ್ಕೆ ಬರ್ಬೇಡ ನೀನು. ಇಲ್ಲಾಂದ್ರೆ ಕಾಸು ಕೊಡ್ತೀನಿ, ಬಡ್ಡಿ ಗಿಡ್ಡಿ ಎಲ್ಲಾನು ಕಟ್ಕೋ. ಒಬ್ರು ಸಾಲದಾರ ರೊಟ್ಟಿ ತಗೋ ಬರಂಗಿಲ್ಲ.
ಇದೊಳೆ ಚೆನ್ನಾಗಿರೋದು ಕಂತಕೋ. ಅಲ್ಲ ಕಲ, ಸಾಲ ಮಾಡಿದಿ ಸೋಲ ಮಾಡಿದಿ, ಸಾಲದ ರೊಟ್ಟಿಗೆ ಬರ್ಬೇಡ್ದು ಅಂದ್ರೆ ಕಟ್ಕೋಬೇಕು ಕಲ ನೀನು. ಎಲ್ಲಾನು ಕೊಟ್ಬಿಟ್ಟು ನೀನು ನನ್ನ ಮೇಲೆ ತಲೆ ಮೇಲೆ ಗಂಟು ಹಾಕಬಿಟ್ರೆ ನೀನು. ಇದೊಳೆ ಚಂದಾಗಿರೋದು. ನೀ ಸರಿಯಾದವನೇ ಕಂತಕೋ, ಸರಿಯಾದವನೇ. ಓ ಏನ್ ನೀನು ಬತ್ತ ಬತ್ತವ ಹಿಂಗಾಡ್ತಾ ಕೂತಿದ್ಯಲ್ಲ, ಜ್ಞಾನ ಬೇಡ ನಿನಗೆ ಒಂದ್ ಚೂರರ್ವೆ ಜ್ಞಾನ ಜ್ಞಾನ ಇದ್ದದ್ ನೋಡು ಹೆಂಗಾಡನು. ಓ ಕೊಟ್ಟಾನಂತೆ ಕಾಸ, ಸಾಲ ಗಿಲ ಎಲ್ಲ ತೀರ್ಸ್ಕೊಡ್ಬೇಕಂತೆ, ಬಡ್ಗಿಡ್ಡಿ ಎಲ್ಲ ಕಟ್ಬಿಡ್ಬೇಕಂತೆ. ಚೆನ್ನಾಗಿ ಮಾತಾಡ್ತಾ ಇದ್ದಿಕಲ್ಲ, ಚೆನ್ನಾಗಿ ಸಾಲ ಮಾಡಿಸಿ ಮಾಡಿಸಿ ತಿನ್ಸ್ಬಿಡು. ಈಗ ನನ್ನ ಹೇಳ್ಬಿಡು, ಕಟ್ಕೋ ಮಾಡ್ಕೋ ನೀನು ಮಟ್ಕೋ ಅಂತವ. ಹಣೆ ಬರ ಬಂದದಲ್ಲ ನನಗೆ, ಅದಕ್ಕೆ ಸಾಲ ಗಿಲ ಎಲ್ಲ ತೀರ್ಸ್ತಾ ನಿಂತ್ಕೋತೀನಿ. ಅಲ್ಲ ಏನಕ್ಕವ ಸಾಕದ ಇವ್ರನ್ನೆಲ್ಲವ, ಒಂದು ಕಷ್ಟ ಸುಖ ಕೈಕಿಲ್ವಲ್ಲ. ಮನೆಗೆ ನಂಟ್ರು ಬಂದವ್ರೆ ತಾಳು, ಕೊಡದ ಮಾಡದ ಮೊಟ್ಟದ ಒಂದನೆಯ. ಅಲ್ಲ ಕಲ್ಲ, ನೀನು ಹಿಂಗೆ ಆಡಿದ್ರೆ ಸುಮ್ಮ ಬೇಜಾರು ಮಾಡ್ಕೊಳಕಿಲ್ವಾ? ತಿನ್ನಕ್ ಉಣ್ಣಕ್ಕೂ ಹಿಂಗೆ ಆಡ್ತಾ ಇದೆಯಲ್ಲ. ನಾನು ಕಾಣೆಕಂತಾಕೋ, ನಾ ಕಾಣೆ ನಿನ್ನಂತೆವನ್ನ ಎಲ್ಲೂ ನಾ ಕಾಣೆ. ಥು. ಅಯ್ಯೋ ಸುಮ ಬವ್ವ, ಬಡ್ಡಿ ಸಾಲ ಗೀಲನೋ ಆಗ್ಲಿ, ನನ್ನ ತಂದೆ ಮಾಡ ಹಾಕ್ತೀನಂತೆ ಬಾ. ಅತ್ತೆ ಬೇಡ ಬಿಡು, ಸುಮ್ಮನೆ ಮನೇಲಿ ನೀನು ನನ್ನಿಂದ ಜಗಳ ಕಂಟ್ಕೋಬೇಡ. ನಾನೆಲ್ಲ ನಿನ್ನ ನೋಡ್ಕೊ ಹೋಗೋದ ಅನ್ಕೊ ಬಂದಿದೆ, ಒಯ್ತೀನಿ ಸುಮ್ಮನೆ ನನ್ನಿಂದ ಅದೇ ಜಗಳ ಕಂಟ್ಕೊಂಡು ನೀನು ಮನೇಲಿ ಸುಮ್ಮನಿರು. ಮಾವ ಏನಂತಿದ್ದದು ಸರಿಯಾಗಿ ಹೇಳ್ತಾ ಇದೆ ಕತೆ. ಅಲ್ಲ ಪಾರ್ವತಕ್ಕ ಏನು ಮಾಡ್ತಾ ಇದ್ದದು? ಪಾರ್ವತಕ್ಕನು ಸರಿಯಾಗಿ ಮಾತಾಡ್ತಾ ಇದ್ದೆ ಅಲ್ವಾ? ಬಡ್ಡಿಗೆ ದುಡ್ಡೆಲ್ಲ ಕಟ್ಬೇಕಂತಲ್ಲ, ಇನ್ನೇನು ಮಾಡೋಕ್ಕತ್ತದು ಬಿಡವ. ಮತ್ತೆ ಬಿಡು ಹೋಗ್ಲಿ ಅತ್ತಾಗೆ. ಅಲ್ಲ ಏನೋ ನಾನು ಏನಾದ್ರು ತಿನ್ನಿಲ್ಲ ಉಣ್ಣಿಲ್ಲ ಅಂದ್ರೆ ನಾ ಏನು ಸತ್ತೋಯ್ತಿದ್ನ? ಉಪ್ಪೆಸ್ರು ಮಾಡ್ರೆ ಅದನ್ನೇ ಉಣ್ಕೊ ಹೋಯ್ತೀನಂತೆ. ನಾ ಏನು ಜಾಸ್ತಿ ದಿವಸ ಇರೋಕ್ಕಿಲ್ಲ, ಒಂದಿಷ್ಟು ಒಂದು 4-5 ದಿವಸ ಇರ್ತೀನಿ ಅಷ್ಟೇ.
ಏ ಸುಮಾ, ನೀನೇನು ಬೇಜಾರು ಮಾಡ್ಕೊಬೇಡ ಸುಮಾ. ಅವ್ವ ಹಿಂಗೆ ಯಾಕತೆ, ತಲೆ ಕೆಡ್ಸ್ಕೊಬೇಡ. ಉಣ್ಣಕ್ಕೆ ತಿನ್ನಕ್ಕೇನು ತೊಂದರೆ ಇಲ್ಲ ಕತೆ. ಏನಾದ್ರು ಬೇಕಾರೆ ಪಾರ್ವತಿ ಅವಳೇ ಮಾಡ್ಸ್ಕೊ ಉಣ್ಣು. ಪಾರ್ವತಿ ಕೇಳು, ಏನಾದ್ರು ಮಾಡ್ತಾಳೆ ಕತೆ, ತಲೆ ಕೆಡ್ಸ್ಕೊಬೇಡ. ಹಲೋ ಪಾರ್ವತಿ.
ಏ ಬಿಡು ನವೀನ, ಸುಮಾ ಭಾರಿ ಒಳ್ಳೆ ಕತೆ, ಹಂಗೇನು ಮಾಡಕ್ಕಿಲ್ಲ ಕತೆ. ಅಚ್ಚುಕಟ್ಟಾಗಿ ಅರ್ಥ ಮಾಡ್ಕೊತಾಳೆ ನಮ್ಮ ಕಷ್ಟ ಸುಖನೆಲ್ಲವ. ಅವಳಿಗೂ ಗೊತ್ತಿಲ್ವಾ ಕಷ್ಟ ಸುಖ ಎಲ್ಲವ, ಅವಳಿಗೂ ಗೊತ್ತು ಕತೆ. ಅಲ್ಲ ಇದ್ದದ್ರ ಮುಂಡೆ ನೋಡಿ ಹೆಂಗ್ ನಾಟಕ ಆಡ್ತಿದಳು ದರ್ದ್ರ ಮುಂಡೆ. ಸುಮಾ ಸರಿಗೆ ಅಂತಾಳೆ ತಗೋ, ಇಲ್ಲಾಂದ್ರೆ ನವೀನ ಅದಕ್ಕೂ ಬೇಜಾರು ಮಾಡ್ಕೊಬಿಡ್ತಾನೆ. ಆಮೇಲೆ ಸುಮ್ಮನ ಮೇಲೆ ಅನುಮಾನ ಪಟ್ಬಿಟ್ರೆ ಬಿಡು, ಹೆಂಗೋ ಏನೋ ಒಂದು ಮಾಡಲಿ. ಸುಮಾ ಹಿಂಗೆ ಅಂದಿದ್ದು ಆಸಿ. ಆದ್ರೂ ದರ್ದ್ರ ಮುಂಡೆ ಪಾರತಿ ಈಗ ಅಂತ ಒಂದು ಗತಿ ಕಾಣಿಸ್ತಾನೆ ಬಿಡಕ್ಕಿಲ್ಲ ತಕೋ. ಗೇಯದ್ ನೋಡಿದ್ರೆ ನನ್ನ ಮಗ, ಗೆತ್ತದ್ ನೋಡಿದ್ರೆ ನನ್ನ ಮಗ. ತಿಂಗಳು ತಿಂಗಳು ಆದ ತಕ್ಷಣ ಎಣ್ಸ್ಕೊತಾಳೆ. ಅದಕ್ಕೆ ತಿಂಗ್ ತಿಂಗಳವ್ರ ಅಪ್ಪನ ಮನೆ ಕೊಡೋದು ತಗೋ ತಗೋ ಕೊಡಕ್ಕೆ 5,000 ಬಡ್ಡಿ ಕಟ್ಟಂಗೆ ಏನು ಮಾಡಿದಾರವ ಇವರು? ಅವ್ರು ಎತ್ತಿಗೆ ಬೆಂಕಿ ಹಾಕ ಜೀವನ ಪೂರ್ತಿ ಬಡ್ಡಿನ ಕಟ್ಕೊಂಡು ನಿಂತ್ಕೊಳ್ಳಿಕಂತ ತಕೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.